ಕಾರ್ಯಕ್ರಮದ ಬಗ್ಗೆ
ಇವತ್ತು ಬಹಳ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಗಾಂಧಿನಗರ ಕ್ಷೇತ್ರದ ಚಿಕ್ಕಪೇಟೆ ಪ್ರದೇಶದಲ್ಲಿ ಆ, ಮಾಡ್ತಾ ಇದ್ದೀವಿ. ಇದೇನಂತ ಹೇಳಿದ್ರೆ, ಇದು ಸಮಗ್ರ ಅಭಿವೃದ್ಧಿಯನ್ನ ಯಾವ ರೀತಿ ನಾವು ಗಾಂಧಿನಗರ ಮೆಜೆಸ್ಟಿಕ್ ಅಲ್ಲಿ ನಾವು ಹಿಂದೆ ಮಾಡಿದ್ದು, ಇಡೀ ಆ ಭಾಗದ ಒಂದು ರಸ್ತೆಗಳು, ಫುಟ್ಪಾತ್ಗಳು ಮತ್ತು ಒಳಚರಂಡಿ ಆ, ಎಲ್ಲ ಅಂತ ಏನೇನು ಆ, ಸೇವೆಗಳಿದೆ, ಸ- ನಾಗರಿಕ ಸೇವೆಗಳೆಲ್ಲವನ್ನು ಕೂಡ ಕೊಟ್ಟು ಬಹಳ ಸುಂದರವಾಗಿ ಮೆಜೆಸ್ಟಿಕ್ಕಿನ ಗಾಂಧಿನಗರ ಪ್ರದೇಶವನ್ನು ಮಾಡುದು. ಅದೇ ತರ ಇವತ್ತು ಚಿಕ್ಕಪೇಟೆಯಲ್ಲಿ ಕಳೆದ ಎರಡು ವರ್ಷದಿಂದ ನಾವು ತಯಾರಿ ಮಾಡ್ತಾ ಇದ್ದೀವಿ. ಇದು ಬಹಳ ಜನ ದಿಟ್ಟಣೆ ಇರುವಂತಹ ಪ- ಪ್ರದೇಶ ಮತ್ತು ಇದು ಹಗಲು ರಾತ್ರಿ ಇಲ್ಲಿ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇದು ಹಳೆ ಪೇಟೆ ಏರಿಯಾ, ಕೆಂಪೇಗೌಡರ ಕಾಲದಿಂದನೂ ಕೂಡ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಪ್ರದೇಶ. ಇದು ಚಿಕ್ಕ ಚಿಕ್ಕ ಗಲ್ಲಿಗಳು, ರಸ್ತೆಗಳಿದೆ. ಇಲ್ಲಿ ಒಂದು ಹೊಸತನದ ಒಂದು ಸುಮ್ಮನೆ ನಾವು ಯಾವ ಪ್ರತಿ ಸಲ ಒಂದು ಕಾಂಕ್ರೀಟ್ ರೋಡ್ ಹಾಕೋದು, ಮತ್ತೆ ಅಗಿಯೋದು, ಮತ್ತೆ ಹಾಳಾಗೋದು, ಅದೆಲ್ಲ ಆಗಬಾರ್ದು. ಒಂದು ಶಾಶ್ವತವಾದ ರೀತಿಯಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತರಬೇಕು ಅಂತ ಹೇಳಿ ಇವತ್ತು ನಾವು ಇದನ್ನ ತಗೊಂಡ್ಬಂದಿದ್ದೇವೆ. ಸುಮಾರು ಇದಕ್ಕೆಲ್ಲ ಒಟ್ಟಾರೆ ನಾವು ಐವತ್ತೆಂಟು ಕೋಟಿ ರೂಪಾಯಿಯಷ್ಟು ಖರ್ಚು ಮಾಡಿ ಇವತ್ತು ನಮ್ಮ ಏನು ಒಂದು ಭಾಗವನ್ನು ತಗೊಂಡಿದ್ದೇವೆ. ಅದು ನಮ್ಮ ಆರ್ ಟಿ ಸ್ಟ್ರೀಟು, ಕಿಲಾರಿ ರಸ್ತೆ, ಆಸ್ಪತ್ರೆ ರಸ್ತೆ, ಈ ಭಾಗವನ್ನು ತಗೊಂಡು ಇದನ್ನ ಸಂಪೂರ್ಣವಾಗಿ ಇದರಲ್ಲಿ ಒಳಚರಂಡಿ ಮತ್ತು ಇದರಲ್ಲಿ ಏನು ಬೆಸ್ಕಾಂ ಕೇಬಲ್ ಇರ್ಬೋದು ಅಥವಾ ಏನು ಗ್ಯಾಸ್ ಪೈಪ್ಲೈನ್ ಕೊಡುವಂಥದ್ದು ಇರ್ಬೋದು, ಇದೆಲ್ಲವನ್ನು ಕೂಡ ಸೇವೆಗಳನ್ನು ಮಾಡಿಸಿ ಜನರಿಗೆ ಒಂದು ಅತ್ಯಂತ ಉತ್ತಮವಾದಂಥ ಒಂದು ನೋಡೋದಕ್ಕೂ ಚೆನ್ನಾಗಿರಬೇಕು ಮತ್ತು ಮುಂದೆ ಅಲ್ಲಿ ಬೇರೆ ಆ ರಸ್ತೆಗಳು ಶಾಶ್ವತವಾದಂಥ ಕಾಮಗಾರಿ ನಡೆಸಿ ಸುಂದರವಾಗಿ ಕೂಡ ಇರಬೇಕು. ಸೊ ಇದು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇಬ್ಬರು ಕೂಡ ಬರ್ತಾ ಇದ್ದಾರೆ, ಸಿದ್ದರಾಮಯ್ಯ ಸಾಹೇಬರು, ಶಿವಕುಮಾರ್ ಅವರು. ಇದು ಇದು ನಮ್ಮ ಯೋಜನೆ ಮುಖ ಇದು ಈ ಭಾಗವನ್ನ ಒಂದು ಹಳೆಯ ಪೇಟೆ ಏರಿಯಾನ ಒಂದು ಉತ್ತಮ ದರ್ಜೆಗೆ ಆ, ನಾವು ಸಮಗ್ರ ನಿರ್ಮಾಣ ಅಂತ ಹೇಳ್ಬೋದು, ಸಮಗ್ರ ನಿರ್ಮಾಣ ಕಾಮಗಾರಿಗೆ ತಗೊಂಡಿದ್ದೀವಿ. ಇದು ಒಂದು ಫೇಸ್ ತಗೊಂಡಿದ್ದೀವಿ. ಇದನ್ನ ಇದನ್ನ ಮಾಡಿದ ನಂತರ ಉಳಿದಿರ್ತಕ್ಕಂಥ ಈ ಪ್ರದೇಶವನ್ನು ಎಲ್ಲವನ್ನು ಕೂಡ ಹಂತ ಹಂತವಾಗಿ ಒಂದೇ ಸಲ.